ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯನಿಗೆ ಸಂಕಷ್ಟವನ್ನು ತಂದಿಟ್ಟ ಮಗಳು ತನ್ವಿ. ಭಾಗ್ಯನಿಗೆ ಪೊಲೀಸರಿಂದ ಕರೆ ವಿಷಯವ ಕೇಳಿ ಬೆಚ್ಚಿ ಬಿದ್ದ ಭಾಗ್ಯ ಮತ್ತು ಮನೆಯವರು. ಈ ಸಂಚಿಕೆಯಲ್ಲಿ ಆಗಿದ್ದೇನು ತಿಳಿಯೋಣ ಬನ್ನಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮತ್ತು ತಾಂಡವ್ ದೂರವಾದ ಮೇಲಂತೂ ಅಲ್ಲೊಂದು ಅಸಮಾಧಾನ ಮನೆಯಲ್ಲಿ ಇದ್ದೇ ಇದೆ. ಆದರೆ ಈ ವಿಚಾರದಲ್ಲಿ ಈಗಾಗಲೇ ಒಂದು ವ್ಯಾಪಾರ ಅಂದರೆ ಡಬ್ಬವಾದ ಬಿಸ್ನೆಸ್ಸನ್ನು ಮಾಡಿರುವಂತಹ ಭಾಗ್ಯ ಅವಳ ಜೀವನಕ್ಕಾಗಿ ಮತ್ತು ಮನೆಯ ಜವಾಬ್ದಾರಿಯನ್ನು ನಿಭಾಯಿಸುವಂತಹ ಈ ಕಾರ್ಯವನ್ನು ಈಗಾಗಲೇ ಮಾಡ್ತಿದ್ದಾಳೆ. ಮತ್ತೊಂದು ಕಡೆ ಈಗಾಗಲೇ ಮಗಳು ತನ್ವಿ ಕೂಡ ಅವಳು ಪಿಕ್ನಿಕ್ಗೆ ಹೋಗಬೇಕು ಅಂತ ಈಗಾಗಲೇ ಮನೆಯವರಿಗೆಲ್ಲ ಕೇಳಿದ್ದುಂಟು. ಆದರೆ ಇದಕ್ಕೆ ಒಪ್ಪದ ಭಾಗ್ಯ ಯಾವುದೇ ಪಿಕ್ನಿಕ್ಗೆ ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳಿರ್ತಾರೆ. ಮತ್ತೊಂದು ಕಡೆ ಇದೇ ವಿಚಾರದಲ್ಲಿ ಪೇರೆಂಟ್ಸ್ ಸೈನ್ ಆಗಿರಬೇಕಾಗತ್ತೆ. ಅವರ ಅಪ್ಪನಾದ ತಾಂಡವನ ಹತ್ರ ಕೂಡ ಹೋಗಿ ಈ ವಿಚಾರವನ್ನು ಹೇಳ್ತಾಳೆ. ಮತ್ತು ಹೇಳಿದಂಥ ಸಂದರ್ಭದಲ್ಲಿ ನಾನು ಕೂಡ ಈ ವಿಚಾರಕ್ಕೆ ಯಾವುದೇ ರೀತಿ ನಿನಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ತನ್ವಿ, ಆರಾಮಾಗಿ ನೀನು ಏನಿದ್ರು ನಿನ್ನ ಎಜುಕೇಷನ್ ಮೇಲೆ ನೀನು ಫೋಕಸ್ ಮಾಡಬೇಕು ಅಂತ ಹೇಳಿರ್ತಾರೆ. ಇದೇ ವಿಚಾರವನ್ನು ಇಟ್ಟುಕೊಂಡು ಈಗಾಗಲೇ ಯಾವುದೋ ಒಂದು ಪ್ಲ್ಯಾನನ್ನು ಮಾಡಿ ಮನೆಯಿಂದ ಹೊರಗೋಗಿರುವಂತಹ ತನ್ವಿ ಮತ್ತು ಅವರ ಸ್ನೇಹಿತರು ಯಾರಿರ್ತಾರೆ ಅವರೆಲ್ಲರೂ ಕೂಡ ಒನ್ ಡೇ ಪಿಕ್ನಿಕ್ಗೆ ಏರ್ಪಾಡು ಮಾಡಿ ಹೋಗಿರ್ತಾರೆ. ಮತ್ತೊಂದು ಕಡೆ ಹಬ್ಬದ ವಾತಾವರಣದ ಇರುವಂಥ ಕಾರಣ ಮನೆಯಲ್ಲಿ ಭಾಗ್ಯ ಮತ್ತು ಅವರ ಮನೆಯವರೆಲ್ಲರೂ ಕೂಡ ಈ ಯುಗಾದಿ ನಮಗೆ ಬೇವು ಮತ್ತು ಬೆಲ್ಲ ಅಂದರೆ ಕಷ್ಟ ಮತ್ತು ಸುಖ ಎರಡನ್ನ ಕೊಡ್ತಿದ್ದೇವೆ, ಮತ್ತು ಇದನ್ನು ನಾವು ಸಮಾನವಾಗಿ ಸ್ವೀಕರಿಸಬೇಕು ಅಂತ ಹೊಸ ಜೀವನವನ್ನು ಪ್ರಾರಂಭಿಸಲು ಈಗಾಗಲೇ ಎಲ್ಲ ರೀತಿಯ ಪ್ರಯತ್ನಗಳನ್ನು ಭಾಗ್ಯ ಮಾಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಈಗಾಗಲೇ ಪಿಕ್ನಿಕ್ಗೆ ಹೋಗಿರುವಂತಹ ಸಂದರ್ಭದಲ್ಲಿ ಅವರ ಫ್ರೆಂಡ್ಸ್ಗಳೆಲ್ಲರೂ ಕೂಡ ಹೋಗಿದ್ದಾರೆ. ಇದೇ ಸಂದರ್ಭದಲ್ಲಿ ಹೋಟೆಲ್ಗೆ ಅಲ್ಲಿಗೆ ಪೊಲೀಸರು ಕೂಡ ಬಂದು ವಿಸಿಟನ್ನು ಮಾಡಿದ್ದಾರೆ. ಅಂದರೆ ಪೊಲೀಸ್ ವಿಸಿಟ್ ಮಾಡಿರುವ ಸಮಯದಲ್ಲಿ ಅಲ್ಲಿಗೆ ಬಂದಿರುವಂತಹ ತನ್ವಿ ಮತ್ತು ಅವರ ಫ್ರೆಂಡ್ಸ್ನವರನ್ನ ನೋಡಿ ಪೊಲೀಸರು ಏಕಾಏಕಿ ಗಾಬರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಈಗಾಗಲೇ ಮೈನರ್ಗಳಿಗೆ ಯಾವುದೇ ರೀತಿಯ ನಾವು ಪಾರ್ಟಿ ಮಾಡಲು ಅವಕಾಶ ಮಾಡಿಕೊಡುವುದಿಲ್ಲ, ಇದು ಕಾನೂನು ರೀತಿ ಸ್ವಲ್ಪ ಮಟ್ಟಿಗೆ ಅಪರಾಧವಾಗುತ್ತದೆ ಅಂತ ಈಗಾಗಲೇ ಹೋಟೆಲ್ನ ಮ್ಯಾನೇಜ್ಮೆಂಟ್ಗೆ ತಿಳಿಸಿರುವಂತಹ ಪೊಲೀಸರು ಇದಕ್ಕೆ ಹೇಗೆಲ್ಲ ಅವಕಾಶ ಮಾಡಿಕೊಟ್ರಿ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಈಗಾಗಲೇ ಅವರವರ ಅಂದರೆ ಪೊಲೀಸರ ಕೈ ಸಿಕ್ಕ ಎಲ್ಲರಲ್ಲೂ ಕೂಡ ಅವರವರ ಮನೆಗೆ ಕಾಲ್ ಮಾಡಿ ಅವರ ಪೋಷಕರ ವಿಚಾರವನ್ನು ತಿಳಿಯುತ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ತನ್ವಿ ಕೂಡ ಅವರ ಅಮ್ಮನಾದ ಭಾಗ್ಯನ ವಿಚಾರಕ್ಕೆ ಅಂದರೆ ಫೋನ್ ಮಾಡಿ, ಅಮ್ಮ ನಾನು ಪೊಲೀಸರ ಕೈಲಿ ಸಿಗಾಕೋಬಿಟ್ಟಿದ್ದೀನಿ ಅಂತ ಈಗಾಗಲೇ ತನ್ವಿ ಹೇಳ್ತಿದ್ದಾಳೆ. ಇದಕ್ಕೆ ಗಾಬರಿಗೊಂಡಂಥ ಭಾಗ್ಯ, ಹೌದಾ, ನೀನು ಎಲ್ಲಿಗೆ ಹೋಗಿದೀಯಾ, ಏನು ಮಾಡ್ತಿದ್ದೀಯಾ ಅಂತ ಕೇಳಿದಾಗ ಏಕಾಏಕಿ ಪೊಲೀಸ್ನವರು ಮಾತಾಡ್ತಾರೆ. ಪೊಲೀಸ್ನವರು ಮಾತಾಡಿದಾಗ ನಾವು ಈ ಹೋಟೆಲ್ನ ರೈಡ್ ಮಾಡೋಕ್ಕೆ ಬಂದಿದ್ದು ಅಂತ ಸಮಯದಲ್ಲಿ ನಿಮ್ಮ ಮಕ್ಕಳು ಕೂಡ ಇಲ್ಲಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಮತ್ತೊಂದು ಕಡೆ ಸುಖ ನೆಮ್ಮದಿ ಮತ್ತು ಕಷ್ಟ ಸುಖಗಳು ಹೋಗಲಿ ಅಂತ ಹಬ್ಬದ ವಾತಾವರಣದಲ್ಲಿರುವಂತಹ ಭಾಗ್ಯ ಮತ್ತು ಮನೆಯವರಿಗೆ ಎಲ್ಲರಿಗೂ ಕೂಡ ಒಂದು ಕ್ಷಣ ಶಾಕ್ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಈಗ ತಾನೇ ಜೀವನ ಸ್ಟಾರ್ಟ್ ಮಾಡಿದ್ದೀವಿ, ಮತ್ತು ಈ ಥರ ಎಲ್ಲ ಸಮಸ್ಯೆಗಳು ಮತ್ತು ಸಂಕಷ್ಟಗಳನ್ನು ಅನುಭವಿಸ್ಬೇಕಲ್ಲ ಅಂತ ಈಗಾಗಲೇ ಭಾಗ್ಯನೂ ಕೂಡ ತುಂಬಾ ನೊಂದ್ಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. ಮತ್ತೊಂದು ವಿಚಾರವಾಗಿ ಭಾಗ್ಯ ಈಗ ಸ್ಟೇಷನ್ಗೆ ಹೋಗಿ ಯಾವೆಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ತಾಳೆ, ಮತ್ತು ತನ್ವಿಗೆ ಸಪೋರ್ಟ್ ಮಾಡಿದ್ದು ಯಾರು, ಮತ್ತು ಅವರ ಅಪ್ಪನ ಮೇಲೂ ಕೂಡ ಗಾಬರಿ ಆಗ್ತಾರಾ ಅಥವಾ ತನ್ವಿಯಿಂದ ಮತ್ತೊಮ್ಮೆ ಏನಾದರೂ ಸಮಸ್ಯೆ ಎದುರಿಸ್ತಾಳ ಭಾಗ್ಯ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇವೆ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.